ನಮಸ್ಕಾರ, kirik keerthi ಅಂತ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಅದಕ್ಕೆ ಮುಂಚೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ ಇದೆ, ಅದನ್ನು ನೋಡಿ.
ಇವತ್ತು ಓಡೋ ಕುದ್ರೆನ ನೋಡಿ ಯಾರೋ ಉರ್ಕೊಂಡ್ಬೇಡಿ, ತಾಕತ್ತಿದ್ರೆ ತಡೀರಿ ಅನ್ನೋನೆ. ಅಣ್ಣಂಗೆ ತಡೆಯೋದ್ ಗೊತ್ತಿಲ್ಲ, ಈ ಮಗನ ತುಳಿಯೋದ್ ಒಂದೇ ಗೊತ್ತಿರೋದು. ಏನ್ ಹೇಳು?
ಬೇಡ ಬರ್ರೋ.
ಏ ಗೆಳೆಯ, ಇರು, ಗೆಳೆಯ ನಿಲ್ಸು.
ಸಾಕು ಸಾಕು.
ನಮ್ಮನೆಗೆ ಲೋ.
ಏ, ಸಾಕು ಸಾಕು.
ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು? ಖುಷಿ ಆಯ್ತಾ? ಅದ್ಭುತ ಕೆಲಸ ಮಾಡಿದ್ದಾರೆ ಅಂತ ಅನ್ನಿಸ್ತಾ? ಅಥವಾ ಥೂ ಎಂಥ ಕೆಟ್ಟ ಸಂಸ್ಕೃತಿ ಅಂತ ಅನ್ನಿಸ್ತಾ? ಖಂಡಿತ ಎಂಥವ್ರಿಗಾದ್ರೂ ಇದೆಂಥ ಸಂಸ್ಕೃತಿ ಅಂತ ಅನ್ಸಿರುತ್ತೆ. ಗೆಳೆಯರೆ, ನಾವೇನು ಮಾಡಬೇಕು ಅಂತ ಹೋಗ್ತಿದ್ದೀವಿ, ಏನು ಪ್ರೂವ್ ಮಾಡ್ತಾ ಇದ್ದೀವಿ ನಾವು? ಕನ್ನಡ ಸಿನಿಮಾಗಳು ಈಗ ಒಂದು ಲೆವೆಲ್ಗೆ ಬರ್ತಾ ಇದೆ, ಮೇಲ್ಪಂತಿಗೆ ಏರ್ತಾ ಇದೆ. ಈ ಟೈಮ್ನಲ್ಲಿ ನಾವು ನಾವೇ ಕಿತ್ತಾಡೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಒಬ್ಬೊಬ್ಬ ನಟನ ಅಭಿಮಾನಿ ಆಗೋ ಬದಲು ಕನ್ನಡ ಸಿನಿಮಾಗಳ ಅಭಿಮಾನಿ ಆಗ್ಬೇಕಾಗಿದೆ. ಒಂದು ಸಿನಿಮಾ ಬಂತು, ಅದನ್ನು ನೋಡಿ ಪ್ರೋತ್ಸಾಹಿಸಿ ಕನ್ನಡ ಸಿನಿಮಾನ ಮೇಲ್ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ಇದ್ರೆ ಆ ಸಿನಿಮಾ ನೋಡಿ, ಅಥವಾ ಇಷ್ಟ ಆಗಲ್ವಾ ದಯವಿಟ್ಟು ನೋಡಬೇಡಿ. ಅದನ್ನ ಬಿಟ್ಟು ಈ ತರದ ಕೀಳು ಮಟ್ಟದ ಸಂಸ್ಕೃತಿ ತೋರಿಸೋದು ನಿಜಕ್ಕೂ ನಿಜಕ್ಕೂ ಕನ್ನಡಕ್ಕೆ ಬಹಳ ದೊಡ್ಡ ಅವಮಾನ. ಯಾವುದೋ ನಟನ ಹೆಸರು ಹೇಳ್ಕೊಂಡು ಅವರ ಅಭಿಮಾನಿ ಅಂತ ಹೇಳಿ ಈ ತರ ಅಭಿಮಾನ ತೋರಿಸೋದು ಯಾವ್ದ್ರಿ? ನಿಜವಾಗ್ಲೂ ನೀವು ಯಾರ ಅಭಿಮಾನಿ ಅಂತ ಹೇಳ್ಕೊತಿದ್ದೀರೋ ಅವ್ರಿಗೆ ಶೋಭೆ ತರುತ್ತಾ ಇದು? ಅವ್ರಿಗೆ ಇಷ್ಟ ಆಗುತ್ತಾ ಅಂತ ಯೋಚನೆ ಮಾಡಿದ್ರಾ? ಖಂಡಿತ ಇಷ್ಟ ಆಗಲ್ಲ. ಯಾವ ಕನ್ನಡದ ನಟನೂ ಸಹಿತ ಇನ್ನೊಬ್ಬ ನಟನನ್ನ ದ್ವೇಷಿಸಲ್ಲ, ಅವನ ವಿರುದ್ಧವಾಗಿ ಮಾತಾಡಲ್ಲ. ಆದ್ರೆ ನೀವುಗಳು ಅಭಿಮಾನಿ ಅನ್ನೋ ಹೆಸರಿನಲ್ಲಿ ಈ ತರ ಮಾಡ್ತಿರೋದು, ನೀವು ಯಾರ ಅಭಿಮಾನಿ ಅಂತ ಹೇಳ್ತಿರೋ ಅವ್ರಿಗೂ ಕೆಟ್ಟ ಹೆಸರು ತರುತ್ತೆ. ಜೊತೆಗೆ ಇನ್ಯಾರಿಗೋ ಹೊಡಿತಾ ಇದೀರಲ್ಲ ಚಪ್ಪಲಿ ತಗೊಂಡು, ಅವ್ರಿಗೂ ಸಹಿತ ಅವಮಾನ ಆಗೋ ತರ ಮಾಡುತ್ತೆ. ಅಲ್ಲಿಗೆ ಅವಮಾನ ಆಗೋದು ಕನ್ನಡ ಇಂಡಸ್ಟ್ರಿಗೆ. ಬೇರೆ ಇಂಡಸ್ಟ್ರಿಗಳಲ್ಲೂ ಕಾಂಪಿಟೇಟರ್ಸ್ ಇಲ್ವಾ? ಅವ್ರುಗಳು ಹಿಂಗೆ ಮಾಡ್ತಾರ? ಅಭಿಮಾನ ಅಂದ್ರೆ ತನ್ನ ನೆಚ್ಚಿನ ನಟನ ಬಗ್ಗೆ ಅಭಿಮಾನ ತೋರಿಸೋದೇ ಹೊರತು ಇನ್ನೊಬ್ಬ ನಟನ ವಿರುದ್ಧ ದ್ವೇಷ ತೋರಿಸೋದಲ್ಲ. ನಾವ್ ಯಾರನ್ನು ದ್ವೇಷಿಸ್ತಾ ಇದೀವಿ? ನಮ್ಮವ್ರನ್ನೇ, ಕನ್ನಡದವ್ರನ್ನೇ ದ್ವೇಷಿಸ್ತಾ ಇದೀವಿ. ಕನ್ನಡ ಸಿನಿಮಾ ಮೇಲ್ ಹೋಗ್ತಾ ಇದೆ. ಐರಾವತ ಫಸ್ಟ್ ಡೇ ಕಲೆಕ್ಷನ್ ಅದ್ಭುತವಾಗಿತ್ತು, ರನ್ನ ಫಸ್ಟ್ ಡೇ ಕಲೆಕ್ಷನ್ ಅದ್ಭುತವಾಗಿತ್ತು, ರಥಾವರ ಅದ್ಭುತ ಕಲೆಕ್ಷನ್ ಮಾಡ್ತು, ರಂಗಿತರಂಗ 125 ಡೇಸ್ ಆಗಿ ಇವಾಗ ಆಸ್ಕರ್ಗೆ ಹೋಗ್ತಾ ಇದೆ. ಫಸ್ಟ್ ರ್ಯಾಂಕ್ ರಾಜು ಅದ್ಭುತವಾದ ಕಲೆಕ್ಷನ್ ಮಾಡ್ತಾ ಇದೆ. ಕೆಂಡ ಸಂಪಿಗೆ 100 ಡೇಸ್ ಮುಗಿಸಿದೆ. ಮಾಸ್ಟರ್ ಪೀಸ್ ಸಹಿತ ಫಸ್ಟ್ ಡೇನೆ ಒಳ್ಳೆ ಕಲೆಕ್ಷನ್ ಮಾಡಿದೆ. ಅವೆಲ್ಲ ಸಿನಿಮಾಗಳನ್ನು ನಾವು ಹೊಗಳ್ಬೇಕು ಸ್ವಾಮಿ. ಇವಾಗ ಇಂಡಸ್ಟ್ರಿ ಅದ್ಭುತ ದಿನಗಳನ್ನು ನೋಡ್ತಾ ಇದೆ. ಈ ಟೈಮಲ್ಲಿ ನಾವು ಈ ತರ ಬಿಹೇವ್ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಕಥೆನೇ ಇಷ್ಟು ಅಂತ ನಮ್ಮನ್ನು ತಿರಸ್ಕರಿಸ್ಬಿಡ್ತಾರೆ, ನಮ್ಮ ಯೋಗ್ಯತೆ ಏನು ಅಂತ ಅಳೆದು ಬಿಡ್ತಾರೆ. ನಾವಿವತ್ತು ಅಭಿಮಾನಿಗಳಾಗಬೇಕಾಗಿರೋದು ನಟನಿಗೆ ಮಾತ್ರ ಅಲ್ಲ, ಪ್ರತಿ ಕನ್ನಡ ಸಿನಿಮಾಗೆ, ಪ್ರತಿ ಕನ್ನಡ ಸಿನಿಮಾಗೆ, ಪ್ರತಿ ಒಳ್ಳೆಯ ಕನ್ನಡ ಸಿನಿಮಾಗೆ ನಾವು ಅಭಿಮಾನಿಗಳಾಗಬೇಕು.
ಅಭಿಮಾನ ಇರ್ಬೇಕು ಸ್ವಾಮಿ, ಆದ್ರೆ ಈ ತರದ ಸಂಸ್ಕೃತಿ ಒಳ್ಳೇದಲ್ಲ. ತುಂಬಾ ಬೇಜಾರಾಯ್ತು ಈ ವಿಡಿಯೋ ನೋಡಿ. ಅಂದ್ರೆ ಯಾರಾದ್ರೂ ಆಗ್ಲಿ, ಯಾಕೆ ಈ ತರ ಮಾಡ್ತೀವಿ ನಾವೇ? ಯಾರೋ ಬೇರೆ ಭಾಷೆಯವ್ರು ಬಂದ್ಬಿಟ್ಟು ಹೊಡೆದಿದ್ರೆ ಕತೆಗಳೇ ಬೇರೆ ಇತ್ತು. ನಮ್ಮವರೇ ಸ್ವಾಮಿ, ನಾವು ನಾವೇ ಮಾಡ್ತಾ ಇದೀವಿ ಈ ಕೆಲಸನ. ಕನ್ನಡದ ಮಟ್ಟಿಗೆ ಇದು ಖಂಡಿತ ಒಳ್ಳೆ ಬೆಳವಣಿಗೆ ಅಲ್ಲ. ಯಾವುದೋ ಒಬ್ಬ ನಟನ ಹೆಸರು ಹೇಳ್ಕೊಂಡು ಅವ್ರನ್ನೂ ಅವಮಾನ ಮಾಡಬೇಡಿ. ಅವ್ರಿಗೆ ಅವ್ರದ್ದೇ ಆದ ಅಭಿಮಾನ ಇರುತ್ತೆ, ಅವ್ರಿಗೆ ಅವ್ರದ್ದೇ ಆದ ಒಂದು ಲೆವೆಲ್ ಇರುತ್ತೆ, ಅವ್ರಿಗೆ ಅವ್ರದ್ದೇ ಆದ ಗೌರವ ಇದೆ. ನೀವು ಅವ್ರ ಹೆಸರುಗಳನ್ನ ಹಾಳು ಮಾಡ್ತಾ ಇದ್ದೀರಿ ಅವ್ರ ಹೆಸರು ಹೇಳ್ಕೊಂಡು. ನಿಮ್ಮ ನಟನ ಗೌರವವನ್ನ, ನಿಮ್ಮ ನೆಚ್ಚಿನ ನಟನ ಗೌರವವನ್ನ ಮೇಲ್ತರಕ್ ಪ್ರಯತ್ನ ಪಡಿ. ಈ ತರ ಅವ್ರನ್ನ ಇನ್ನಷ್ಟು ಕೆಳಗಿಳಿಸೋ ಪ್ರಯತ್ನ ಮಾಡಬೇಡಿ ನೀವು. ಇದು ಯಾರಿಗೂ ಶೋಭೆ ತರಲ್ಲ. ಶಿವಣ್ಣನ್ಗೂ ಸುದೀಪ್ಗೂ ಆಗಲ್ಲ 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 ಅಂದ್ಬಿಟ್ಟು ಫೇಸ್ಬುಕ್ ಅಲ್ಲಿ ಗಲಾಟೆ ಮಾಡಿದ್ರಿ, ಏನೇನೋ ರೂಮರ್ಗಳು ಹಬ್ಸಿದ್ರಿ. ಇವತ್ತು ಅವರಿಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಾ ಇಲ್ವಾ? ದರ್ಶನ್ಗೂ ಸುದೀಪ್ಗೂ ಆಗಲ್ಲ ಅಂತ ಅವಾಗ ಆ ಕಾಲಕ್ಕೆ ಏನೇನೋ ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಏನು ಹಲ್ಲು ಹಲ್ಲು ಮಸದ್ರಿ. ಅವರಿಬ್ರು ಇವತ್ತು ಚೆನ್ನಾಗಿಲ್ವಾ? ಯಾಕೆ ಏನು ಅರ್ಥ ಮಾಡ್ಕೊಳ್ಳದೆ ಈ ತರದ ಅತಿರೇಕದ ಅಭಿಮಾನ ತೋರಿಸ್ತೀರಿ? ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದೇ ಸಿನಿಮಾ, ನೀವು yash ಫ್ಯಾನ್ ಆಗಿರ್ಬೋದು, ಸುದೀಪ್ ಫ್ಯಾನ್ ಆಗಿರ್ಬೋದು, ದರ್ಶನ್ ಅವ್ರ ಫ್ಯಾನ್ ಆಗಿರ್ಬೋದು, ಮುರಳಿ ಅವ್ರ ಫ್ಯಾನ್ ಆಗಿರ್ಬೋದು, ಯಾರದೇ ಫ್ಯಾನ್ ಆಗಲಿ, ನಿಮಗೆ ಇನ್ನೊಬ್ಬರು ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂತಂದ್ರೆ ದಯವಿಟ್ಟು ನೋಡಬೇಡಿ. ಅದನ್ನ ಬಿಟ್ಟು ಈ ತರ ಎಲ್ಲ ಖಂಡಿತ ಬಿಹೇವ್ ಮಾಡಬೇಡಿ. ಇದು ಅವಮಾನ ಮಾಡ್ತಾ ಇರೋದು ಒಂದು ನಿಮ್ಮ ನೆಚ್ಚಿನ ನಟನಿಗೆ, ಜೊತೆಗೆ ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕನ್ನಡ ನಾಡು ನುಡಿ, ಕನ್ನಡ ಸಿನಿಮಾ ರಂಗ ಮತ್ತು ಕನ್ನಡಿಗರ ಸಂಸ್ಕೃತಿಗೆ. ನಮಸ್ಕಾರ.